Friends, welcome back to my Simply Chaitra Kannadathi vlogs. And ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಆ್ಯಂಡ್ ಯಾರೆಲ್ಲ ಹೊಸಬ್ರು ನೋಡ್ತಾರೆ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಓಕೆನಾ? ಆ್ಯಂಡ್ ಬನ್ನಿ, ಇವತ್ತಿನ ವಿಷಯ ಗೊತ್ತೇ ಇರುತ್ತೆ, ತಮ್ಲೈನಲ್ಲಿ ಆಗಿದ್ದು ಹಾಕಿದ್ದೀನಿ. ಇವತ್ತು ನನ್ನ ಮಗನ ಬರ್ತಡೇ, ದೊಡ್ಡ ಮಗನ ಬರ್ತಡೇ ಇದೆ. ಇವತ್ತು ಅವನಿಗೆ ಏನು ಇಷ್ಟ ಅಂತ ಎಲ್ಲ ಕೇಳಿ ಅದನ್ನೇ ನಾವು ಫುಡ್ ಪ್ರಿಪೇರ್ ಮಾಡಿದ್ದೆ. ಹಾಗಾಗಿ ಸಿಂಪಲ್ಲಾಗಿ ಬರ್ತಡೇನ ಸೆಲೆಬ್ರೇಷನ್ ಮಾಡಿದ್ದೀವಿ. ಮನೇಲೇ ಮನೇಲೇ ನಾವು, ನನ್ನ ಹಸ್ಬೆಂಡು ಸೇರಿ ಮಾಡಿದ್ದು. ಒಂದು ಸಿಂಪಲ್ ಒಂದು ಕೇಕ್ ತಂದು ಕಟಿಂಗ್ಸ್ ಮಾಡಿ ಮಾಡಿಸಿದ್ವಿ. ಆ್ಯಂಡ್ ಇವತ್ತು ಅವನಿಗೆ ಕ್ಲಾಸಲ್ಲಿಯೂ ಸಹ ಅವನಿಗೆ ಚಾಕ್ಲೇಟ್ಸು, ಮ್ಯಾಮ್ಗಳಿಗೆಲ್ಲ ಸ್ವೀಟ್ಸು ಸಹ ಕೊಟ್ಟು ಕಳಿಸಿದ್ವಿ. ಹೊಸ ಬಟ್ಟೆ ಹಾಕ್ಕೊಂಡು ಹೋಗಿದ್ದ. ಇಲ್ಲೇ ನಮ್ಮ ಮನೆ ಹತ್ರದ ದೇವಸ್ಥಾನ ಇದೆ, ಗೊತ್ತಿದೆ, ಕಾಳಮ್ಮನ ದೇವಸ್ಥಾನ ಅಂತ ನಿಮಗೆ ಹಳೆ ವೀಡಿಯೋಸಲ್ಲೆಲ್ಲ ಗೊತ್ತಿದೆ. ಅಲ್ಲೇ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇವತ್ತಿನ ದಿನ ಒಳ್ಳೆಯದಾಗಲಿ ಅಂತ ಹೇಳಿ ಅವರಿಗೆ ಆಶೀರ್ವಾದ ಮಾಡಿದ್ವಿ. ಸಾಕು, ನಾವು ಸಿಂಪಲ್ಲಾಗಿ ನಮ್ಮ ಬಜೆಟಿಗೆ ತಕ್ಕಂಗೆ ನಾವು ಬರ್ತಡೇ ಮಾಡಿದ್ದೀವಿ, ಸಾಕು. ಗ್ರ್ಯಾಂಡಾಗಿ ಮಾಡೋ ನೆಸೆಸಿಟಿ ಇಲ್ಲ, ಯಾಕಂದರೆ ಬರ್ತಡೇ ಅನ್ನೋದು ವರ್ಷ ವರ್ಷ ಬರುತ್ತೆ. ನಮಗೆ ತುಂಬ ಗ್ರ್ಯಾಂಡಾಗಿ ಮಾಡಿ ಸೆಲೆಬ್ರೇಷನ್ ಮಾಡೋದು ಇಷ್ಟ ಆಗೋದಿಲ್ಲ. ಸಾಕು, ಮಕ್ಕಳು ಅವ್ರ ಖುಷಿಗೇನಪ್ಪ ಒಂದು ಹೊಸ ಬಟ್ಟೆ, ಕೇಕು, ಚಾಕ್ಲೇಟ್ಸ್, ಅವ್ರು ಕೇಳಿದ ಫುಡ್ ಮಾಡಿಕೊಟ್ರೆ ಖುಷಿಯಾಗಿರ್ತಾರೆ. ಸೊ ನಾವೀಗ ಪ್ರತಿ ವರ್ಷ ಅಷ್ಟೇ ಹೀಗೆ ಸೆಲೆಬ್ರೇಷನ್ ಮಾಡೋದು. ಹಾಗೆ ಆ್ಯಂಡ್ ಹೊಸಬ್ರು ಎಷ್ಟೊಂದು ಜನದ್ದು ವೀಡಿಯೋಸ್ಗಳು ನೋಡ್ತಿದ್ರು ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಟ್ಲೀಸ್ಟ್ ಫೈವ್ ಹಂಡ್ರೆಡ್ ಆದರೂ ರೀಚ್ ಆದರೆ ಏನೋ ಒಂದು ಖುಷಿ ಸಿಗುತ್ತೆ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೂ ಇವತ್ತಿನ ದಿನ ಹೇಗೆ ಒಂದು birthday ಸೆಲೆಬ್ರೇಷನ್ ಮಾಡಿದ್ವಿ ಅಂತೆಲ್ಲ ಇನ್ನು ನೆಕ್ಸ್ಟ್ ಹಾಕ್ತೀನಿ ವೀಡಿಯೋನೀಗ. ನಾವಿರೋದು ಹಳ್ಳೀಲಿ. ಸೊ ನೋಡಿ, ಹಳ್ಳೀಲಿ ಬೆಳಗಿನ ವಾತಾವರಣ ಸೂಪರಾಗಿ ಎಷ್ಟು ಚೆನ್ನಾಗಿರುತ್ತೆ. ಇಬ್ಬನಿ ಬೀಳ್ತಾ ಇತ್ತು, ತುಂಬ ನೋಡೋದಕ್ಕೆ ಚೆಂದ. ಸಿಟಿಲೆಲ್ಲ ಇಲ್ಲ, ಇದನ್ನೆಲ್ಲ ನೋಡೋಕ್ಕೆ ಸಿಗೋದೇ ಇಲ್ಲ. ಹಳ್ಳೀಲಿರೋರಿಗೆ ಮಾತ್ರ ಗೊತ್ತು ಇದರ ಅನುಭವ ಹಾಗೂ ಸೂಪರ್ ಆಗಿರುತ್ತೆ. ಬೆಳಿಗ್ಗೆ ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆ ಆದರೂ ಇಬ್ಬನಿ ಇದ್ದೇ ಇರುತ್ತೆ. ಸೊ ಕೋಗಿಲೆಗಳು, ಪಕ್ಷಿಗಳು, ಕೋಳಿಗಳು ಕೂಗೋದು ಚೆಂದ. ಯಾರೆಲ್ಲ ಹಳ್ಳಿ ಮಿಸ್ ಮಾಡ್ಕೊತಿದ್ದೀರ ಅವರೆಲ್ಲ ಕಮೆಂಟ್ಸ್ ಮಾಡಿ ಹೇಳಿ, ಓಕೆನಾ? ನೋಡಿ, ಇದು ನಮ್ಮನೆ ಹಿತ್ಲ ಕಡೆಯಿಂದ ಈ ಥರ ವೆದರ್ ಸಖತ್ತಾಗಿ ಕಾಣ್ತಾ ಇತ್ತು. ಹಳ್ಳಿ ಜೀವನನೇ ಚೆಂದ ಅಲ್ವಾ? ಹಳ್ಳೀಲಿರೋ ವಾತಾವರಣ ಸಿಟೀಲಿ ಇರೋದೇ ಇಲ್ಲ. ಈಗಂತೂ ಎಲ್ಲಿ ನೋಡಿದ್ರು ಫುಲ್ಲು ಪೊಲ್ಯೂಷನ್ನು ಮತ್ತು ಸುಮ್ಮನೆ ಜನಸಂಖ್ಯೆನೇ ಜಾಸ್ತಿ ಆಗಿದೆ. ಹಳ್ಳೀಲಿ ಹಾಗಲ್ಲ, ತುಂಬ ಸೂಪರಾಗಿರುತ್ತೆ ನೇಚರು ಅಷ್ಟೇ. ನೋಡಿ, ಬೆಳಗ್ಗೆ ನಾವು ಫ್ರೆಶ್ ಆದ ಗಾಳಿ ನಿಮ್ಮ ಸಿಟೀಲಿ ಸಿಗುತ್ತಾ? ತಂಪಾಗಿ ಸಖತ್ತಾಗಿದೆ. ಈಗೆಲ್ಲ ಎಲೆ ಎಲ್ಲ ಉದುರಿದೆಯಲ್ಲ, ಸೊ ಆಗಾಗ ಮರ ಆಗಿ ಹಂಗಾಗಿದೆ.
ಆ್ಯಂಡ್ ಬೆಳಿಗ್ಗೆ ಹೊತ್ತು ನೀರಲ್ಲಿ ನೀರು ಕಾಯಿಸ್ಕೊಂಡು ಆ ಸ್ನಾನ ಮಾಡೋದ್ರಿಂದ ಏನು ಮಜಾ ಇರುತ್ತಲ್ಲ. ಆ್ಯಂಡ್ ಎಲ್ಲನೂ ರೆಡಿ ಆದಮೇಲೆ ನನ್ನ ಮಗನಿಗೆ ಕೇಕ್ ಕಟಿಂಗ್ ಮಾಡಿಸ್ತಾ ಇದ್ದೀವಿ. ಬೆಳ ಬೆಳಿಗ್ಗೆ ಸ್ಕೂಲಿಗೂ ಟೈಮ್ ಆಗಿತ್ತು. ಸೊ ಎಂಟು ಎಂಟೂವರೆ ಎಂಟು ಮುಕ್ಕಾಲಷ್ಟೊತ್ತಿಗೆ ಬಸ್ಸು ಸಹ ಬಂದುಬಿಡುತ್ತೆ. ಅಷ್ಟರಲ್ಲೆಲ್ಲ ಬೇಗ ಬೇಗ ಮಾಡಬೇಕು. ಸೊ ಹಾಗಾಗಿ ಅವನಿಗೆ ಮಾತ್ರ ಫ್ರೆಶ್ ಅಪ್ ಮಾಡಿಸಿ ಬೇಗ ದೇವ್ರ ಕೈ ದೇವ್ರಿಗೆ ಕೈ ಮುಗಿಸ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ದೀನಿ. ಸಿಂಪಲಾಗಿ ಸಾಕು, ಅವ್ರ ಖುಷಿ ಅದರಲ್ಲೇ ಎಷ್ಟೊಂದು ಖುಷಿ ಪಡ್ತಾರೆ. ನಾವು ಎಷ್ಟೇ ಗ್ರ್ಯಾಂಡಾಗಿ ಮಾಡಿದ್ರು ಅಷ್ಟೇ, ಈ ಒಂದು ಚಿಕ್ಕ ಕೇಕ್ ಅವ್ರಿಗೆ ಇಷ್ಟವಾದ ಕೇಕ್ನ ಕೊಟ್ಟು ಅವ್ರ ಇಷ್ಟವಾದ ಬಟ್ಟೆ ಕೊಡಿಸಿದ್ರೆ ಅದರಷ್ಟು ಖುಷಿ ಎಷ್ಟು ಪಡ್ತಾರೆ ಅಂದರೆ ಅವರು ನಿಜವಾಗ್ಲೂ ಅದು ಸೂಪರಾಗಿರುತ್ತೆ. ಆ್ಯಂಡ್ ನಮ್ಮ ಮನೆಯವ್ರಿಗೂ ಅಷ್ಟೇ, ಅವ್ರಿಗೂ ಶೋರೂಮಿಗೆ ಹೋಗೋಕ್ಕೆ ಟೈಮ್ ಆಗಿಬಿಟ್ಟಿತ್ತು. ಸೊ ಸಂಜೆ ಹೊತ್ತು ಮಾಡೋಣ ಅಂತಂದರೆ ಚೆನ್ನಾಗಿರೋ ಅದೇನು ಫ್ರೆಶ್ ಆಗಿರುತ್ತೆ ಬೆಳಗ್ಗೆ ನಮ್ಮ ಮೂಡಲ್ಲಿ, ಅವಾಗ ಮಾಡಿದ್ರೇ ಚೆಂದ. ಹಾಗಾಗಿ ನಾವು ಬೆಳಗ್ಗೆನೇ ಸ್ಕೂಲಿಗೆ ಹೋಗೋ ಅಷ್ಟೊತ್ತಿಗೆಲ್ಲ ಕೇಕ್ ಕಟಿಂಗ್ ಮಾಡಿಸಿದ್ವಿ. ತುಂಬ ಚೆನ್ನಾಗೂ ಸೆಲೆಬ್ರೇಷನ್ ಆಯಿತು. ಸಾಕು, ಚಿಕ್ಕದಾಗಿ ಚೊಕ್ಕವಾಗಿ. ಆ್ಯಂಡ್ ಹೆಸರಲ್ಲೇ ನನ್ನ ವ್ಲಾಗ್ ಹೆಸರಲ್ಲೇ ಇದೆಲ್ಲ ಸಿಂಪ್ಲಿ ಅಂತ. ಸೊ ಹಾಗಾಗಿ ನಮ್ಮದು ಲೈಫೆಲ್ಲ ಸಿಂಪ್ಲಿಯಾಗೇ ಇರುತ್ತೆ. ಆ್ಯಂಡ್ ಅವನೇ ಇಷ್ಟಪಟ್ಟು ತೊಗೊಂಡಿದ್ದು ಈ ಡ್ರೆಸ್ ಇದು. ಇದು ನನ್ನ ಪುಟಾಣಿ ಸಣ್ಣವನು, ಅವ್ನು ರೆಡಿ ಆಗಿಬಿಟ್ಟಿದ್ದ, ಟೈಮ್ ಆಗಿತ್ತು. ಹಾಗೆ ಯಾರ್ಯಾರಿಗೆ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದನ್ನ ಮರೀಲೇಬೇಡಿ. ಆ್ಯಂಡ್ ಪುಟಾಣಿ ತಂಗಿ, ಇದು ಅವರ ಅಜ್ಜಿ, ಇದು ನಮ್ಮ ಭಾವನ ಮಗಳು. ಹಾಗೂ ಸಿಂಪಲಾಗಿ ಬರ್ತಡೇ ಮುಗಿಸಿ ಇವತ್ತಿನ ದಿನ ಅವನಿಗೆ ಬೇಗ ಬೇಗ ಟಿಫನ್ ಕೊಟ್ಟೆ. ಸೊ ಜಾಮೂನು, ಬೋಂಡ, ಹೀರೆಕಾಯಿ ಬೋಂಡ ಅಂದರೆ ಇಷ್ಟ ಅವನಿಗೆ, ಮತ್ತು ಪುಳಿಯೋಗರೆ ಅಂದರೆ ಫೇವ್ರೇಟು. ಸೊ ಅವ್ನು ಎಲ್ಲ ತಿನ್ನಿಸ್ಬಿಟ್ಟು ಅವ್ರ ಪಪ್ಪ ಸರ್ಪ್ರೈಸ್ ಗಿಫ್ಟ್ ಕೊಟ್ಟರು. ಅಂತಂದರೆ ಅವನಿಗೆ ಡ್ರಾಯಿಂಗ್ಸ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವನಿಗೆ ಕ್ರ್ಯಾನ್ಸಲ್ಲಿರೋ ತಂದು ಕೊಡಿಸಿದ್ರು. ತುಂಬ ಖುಷಿ, ಹ್ಯಾಪಿ, ಇಷ್ಟಪಟ್ಟ ಅವನು.
ಇತ್ತು ವಿಡಿಯೋ ಚೆನ್ನಾಗಿತ್ತಾ, ಇಷ್ಟ ಆಯಿತಾ? ಹೇಗಿದೆ ನಮ್ಮ ಬೆಳಗ್ಗೆ ಹಳ್ಳಿ ಕಡೆ? ಆ್ಯಕ್ಚುಲಿ ನಿಜವಾಗ್ಲೂ ಹಳ್ಳಿ ಕಡೆಯೇ ಚೆಂದ ಅಲ್ವಾ? ಸಿಟಿಗಿಂತ ಹಳ್ಳಿಲೇ ಸೂಪರಾಗಿರುತ್ತೆ. ಒಳ್ಳೆ ಬೆಳಗ್ಗೆ ಒಳ್ಳೆ ನೇಚರ್ ಚೆಂದ ಸಖತ್ತಾಗಿರುತ್ತೆ, ಗಾಳಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಯಾರ್ಯಾರಿಗೆ ಈ ವ್ಲಾಗ್ಸ್ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಓಕೆನಾ? ಆ್ಯಂಡ್ ನಾನು ನೆಕ್ಸ್ಟ್ ವೀಡಿಯೋ ಒಂದಿಗೆ ಮತ್ತೆ ಮೀಟ್ ಆಗೋಣ, ಓಕೆ? ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.